ಒಂದು ಹತ್ತು ಹದಿನೈದು ದಿನಗಳಿಂದ KALCHARPEಯ ಒಂದಷ್ಟು ಜನರು ಸೇರಿಕೊಂಡು ಏನೋ ಕಸ ವಿಲೇವಾರಿ ಅಲ್ಲಿ ಏನು ನಡೀತಾ ಇದೆ ಅದರ ಬಗ್ಗೆ ಪ್ರಶ್ನೆಗಳನ್ನೆತ್ತಿ ಹೋರಾಟ ಮಾಡ್ತಾ ಇರುವಂಥದ್ದು ತಮಗೆಲ್ಲ ಗೊತ್ತಿದೆ. ಸಹಜವಾಗಿ ಅಲ್ಲಿಯ ಜನರ ಸಂಕಷ್ಟದ ಕುರಿತು ನಮಗೆ ಕೂಡ ನೋವಿದೆ. ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಅದರ ಪರಿಹಾರಕ್ಕೋಸ್ಕರ ಸತತವಾಗಿ ನಾವು ಕೆಲಸಗಳನ್ನು ಮಾಡಿದ್ದೇವೆ. ಆದರೂ ಕೂಡ ಕಳೆದ ಶುಕ್ರವಾರದ ದಿವಸ ಅಲ್ಲಿ ಹೋರಾಟ ಸಮಿತಿ ಅಂತ ಹೇಳಿಕೊಂಡವರು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಬಾಕಿ ಎಲ್ಲ ವಿಚಾರಗಳ ಬಗ್ಗೆ ನಾನು ಉಲ್ಲೇಖ ಮಾಡಲಿಕ್ಕೆ ಹೋಗುವುದಿಲ್ಲ, ಯಾಕಂದರೆ ಅದು ಆಡಳಿತ ಮಟ್ಟದಲ್ಲಿ ನಡೆಯುವಂಥ ವ್ಯವಸ್ಥೆಗಳು. ಆದರೆ ಒಟ್ಟು KALCHARPEಯ ಏನು ಕೆಲಸಗಳು ನಡೆದಿದೆ ಅದರಲ್ಲಿ ಅದು ಎರಡು ಆರೋಪಗಳು ನನ್ನ ವಿರುದ್ಧ ಎರಡು ಜನ ಪ್ರಮುಖರು ಮಾಡಿದ್ದಾರೆ. ಒಂದು, KALCHARPEಯ ಕಸದಿಂದ ರಸ ಬರ್ತಾ ಇದೆ ವಿನಯರಿಗೆ ಅನ್ನುವಂಥದ್ದು, ಪರ್ಟಿಕ್ಯುಲರ್ಲಿ ನನ್ನ ಹೆಸರನ್ನು ಉಲ್ಲೇಖ ಮಾಡಿ ಅವರು ಹೇಳಿದ್ದಾರೆ. ಎರಡನೆಯದು, KALCHARPE ಅನ್ನುವಂಥದ್ದು ವಿನಯ್ ಕಂದಡ್ಕರಿಗೆ ಚಿನ್ನದ ಮೊಟ್ಟೆ ಇಡುವ ಕೋಳಿಯಾಗಿದೆ ಅನ್ನುವಂಥ ಆರೋಪವನ್ನು ಮಾಡಿದ್ದಾರೆ. ಸೊ ಈ ಎರಡು ಆರೋಪಗಳನ್ನು ಕುರಿತಾಗಿ ಉತ್ತರ ಕೊಡಲಿಕ್ಕೆ ಮಾತ್ರ ನಾನು ವೈಯಕ್ತಿಕವಾಗಿ, ಇದು ನಗರ ಪಂಚಾಯತ್ನ ಪತ್ರಿಕಾಗೋಷ್ಠಿ ಅನ್ನೋದಕ್ಕಿಂತ ವೈಯಕ್ತಿಕವಾಗಿ ನಾನು ಕರೆದಿದ್ದೇನೆ. ಯಾಕಂದರೆ ವೈಯಕ್ತಿಕ ಆರೋಪವನ್ನು ಮಾಡಿರುವ ಕಾರಣ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಕೂಡ ಬರ್ತೇವೆ ಅಂತ ಹೇಳಿದರು. ಅವರೊಂದು ಬಿ ಜೆ ಪಕ್ಷದ ಸಭೆಯಲ್ಲಿದ್ದಾರೆ, ಸದಸ್ಯರುಗಳಿದ್ದಾರೆ. ಅವರೆಲ್ಲರೂ ಕೂಡ ನನ್ನ ಕಾರ್ಯದ ಮೇಲೆ ನಂಬಿಕೆ ಇಟ್ಟುಕೊಂಡು ಕಳೆದ ಮೂರ್ನಾಲ್ಕು ವರ್ಷಗಳಲ್ಲಿ ಅವರೆಲ್ಲರ ಸಹಕಾರದಿಂದ ನಾವೇನು ಮಾಡಿದ್ದೇವೆ ಅದನ್ನು ಆ ನಂಬಿಕೆಯ ಆಧಾರದ ಮೇಲೆ ಅವರೆಲ್ಲರೂ ಕೂಡ ಪತ್ರಿಕಾಗೋಷ್ಠಿಗೆ ಬಂದಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ನಾನು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ. ವಿಶೇಷವಾಗಿ KALCHARPEಯಲ್ಲಿ ಕಳೆದ ಮೂರ್ನಾಲ್ಕು ವರ್ಷಗಳಲ್ಲಿ ಏನು ಕೆಲಸ ಕಾರ್ಯಗಳಾಗಿವೆ ಇದನ್ನು ಅತ್ಯಂತ ಸ್ಪಷ್ಟವಾಗಿ ನಾನು ಪತ್ರಕರ್ತರ ಮುಂದೆ ಇಡ್ಲಿಕ್ಕೆ ಬಯಸ್ತೇನೆ. ಅವರುಗಳು ಆರೋಪ ಮಾಡಿದ್ದಾರೆ. ಬಹುಶಃ ಈ ಆರೋಪ ಮತ್ತು ಈ ಒಂದು ಹೋರಾಟ ಏನಿದೆ ಅದು ಉದ್ದೇಶಪೂರ್ವಕವಾದಂಥ ಹೋರಾಟ ಅನ್ನುವಂಥದ್ದು ನಾನು ಸ್ಪಷ್ಟವಾಗಿ ಮೊದಲ ಬಾರಿಗೆ ಹೇಳ್ತೇನೆ. ಖಾಲಿ ಎರಡು ವ್ಯಕ್ತಿಗಳ ಕಾರಣದಿಂದಾಗಿ ಮತ್ತು ಆ ಎರಡು ವ್ಯಕ್ತಿಗಳು ಕೂಡ KALCHARPEಯ ಮೂಲ ನಿವಾಸಿಗಳಲ್ಲ, KALCHARPEಯ ವಲಸೆ ನಿವಾಸಿಗರು. ಆ ಎರಡು ಜನ ವಲಸೆ ನಿವಾಸಿಗರ ಕಾರಣದಿಂದಾಗಿ ಇವತ್ತು ಅಲ್ಲಿ ಸಮಸ್ಯೆಯನ್ನ ಉಲ್ಬಣಿಸುವಂಥ, ಸಮಸ್ಯೆಯನ್ನ ಜೀವಂತವಾಗಿಡುವಂಥ ಮತ್ತು ಅದರ ಆಧಾರದಲ್ಲಿ ತಮ್ಮ ಬೇಳೆಯನ್ನು ಬೇಯಿಸಿಕೊಳ್ಳುವಂಥ ಪ್ರಯತ್ನವನ್ನು ಆ ಎರಡು ವ್ಯಕ್ತಿಗಳು ಮಾಡ್ತಾ ಇದ್ದಾರೆ. ಆಗ ಜನಪ್ರತಿನಿಧಿಗಳಿಗೆ ದೂರು ಕೊಡಬೇಕು ಅಥವಾ ಆಡಳಿತ ಆಡಳಿತದವರಿಗೆ ದೂರು ಕೊಡಬೇಕು. ಅದಕ್ಕೆ ಪರಿಹಾರ ಆಗದಿದ್ದರೆ ಪತ್ರಿಕೆಯವರಿಗೆ ಹೇಳಬೇಕು, ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಇವರು ನೇರ ಹೋಗುವಂಥದ್ದು ಪತ್ ಮಾಧ್ಯಮದ ಮುಂದೆ, ಸಮಸ್ಯೆ ನಮ್ಮ ಗಮನಕ್ಕೆ ತರೋದಿಲ್ಲ, ಅಧಿಕಾರಿಗಳ ಗಮನಕ್ಕೆ ತರೋದಿಲ್ಲ, ನೇರವಾಗಿ ಮಾಧ್ಯಮದವರನ್ನು ಕರ್ಕೊಂಡೋಗಿ ವಿಡಿಯೋ ಶೂಟಿಂಗ್ ಮಾಡಿ ಮಾಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಪರಿಹಾರವನ್ನು ನಾವೇ ಮಾಡ್ತಾ ಇದ್ದೇವೆ ಹೊರತು ಯಾವ ಅಧಿಕಾರಿಗಳು ಕೂಡ ಮಾಡ್ತಾ ಇಲ್ಲ. ನಮ್ಮ ಎಲ್ಲ ಬುದ್ಧನಾಯಕರು ಕೂಡ ಕಳೆದ ಬಾರಿ, ಬುದ್ಧನಾಯಕರು, ಸುಧಾಕರ್ ಎಲ್ಲರೂ ಕೂಡ ಕಳೆದ ಬಾರಿ ಕಸ ಹೆಕ್ಲಿಕ್ಕೆ ಅಲ್ಲಿಗೆ ಬಂದಿದ್ರು. ಆ ಚರಂಡಿ ಉದ್ದಕ್ಕೂ ಕೂಡ ನಾವುಗಳೇ ಕಸವನ್ನು ಹೆಕ್ಕಿ ಇದ್ದವರು, ಇಡೀ ಚರಂಡಿಯನ್ನು ಸ್ವಚ್ಛ, ತೋಡನ್ನು ಸ್ವಚ್ಛ ಮಾಡಿದವರು ನಾವು.
ಆದರೆ ಇವತ್ತು ಉದ್ದೇಶಪೂರ್ವಕವಾಗಿ ಒಂದು ಹೋರಾಟ ಸಮಿತಿ ಅಂತ ಹೇಳಿ ರಚನೆ ಮಾಡಿಕೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ನಾವು ಕಸ ಬರಲಿಕ್ಕೆ ಬಿಡೋದಿಲ್ಲ ಅನ್ನುವಂಥ ಘೋಷಣೆಯನ್ನು ಮಾಡಿದ್ದಾರೆ. ಇವ್ರು ಯಾರು ಕೇಳಲಿಕ್ಕೆ? ಕಾನೂನು ಪ್ರಕಾರವಾಗಿ ನಾನು ಮಾತಾಡೋದಾದರೆ ಅದು ಸರ್ ಪಂಚಾಯತಿಗೆ ಅಧಿಕೃತವಾಗಿ ಡಿಕ್ಲೇರ್ ಆಗಿರ್ತಕ್ಕಂಥ ಜಾಗ, ಪಂಚಾಯತಿಗೆ ಕಸ ನಿರ್ವಹಣೆಗೆ ನಿಗದಿಪಡಿಸಿದಂಥ ಜಾಗ. ಅಲ್ಲಿ ಹಾಕುವಂಥದ್ದಕ್ಕೆ ಅವರನ್ನು ಕೇಳಬೇಕು ಅಂತಿಲ್ಲ. ಆದರೆ ಅದನ್ನು ವಯ ವ್ಯವಸ್ಥಿತವಾಗಿ ಹಾಕಬೇಕು ಅನ್ನುವಂಥ ಉದ್ದೇಶದಿಂದಲೇ ನಾವು ಕಳೆದ ಮಾಡ್ತಾ ಇದ್ದೇವೆ ಹೊರತು ಬೇರೆ ಯಾವುದೇ ಆಗ್ತಾ ಇಲ್ಲ. ಇವರುಗಳು ಪದೇ ಪದೇ ಸುಳ್ಳುಗಳನ್ನು ಹೇಳ್ತಾ ಇದ್ದಾರೆ, ಪದೇ ಪದೇ ಸುಳ್ಳುಗಳನ್ನು ಹೇಳ್ತಾ ಇದ್ದಾರೆ. ನಾನಿವತ್ತು ಅವರಲ್ಲಿ ಎರಡು ವಿಷಯಗಳ ಬಗ್ಗೆ ಚಾಲೆಂಜ್ ಮಾಡ್ತಾ ಇದ್ದೇನೆ. ಒಂದು, ನಾಲ್ಕು ವರ್ಷಗಳ ಹಿಂದಿನ ಪರಿಸ್ಥಿತಿ ಮತ್ತು ಈಗಿನ ಪರಿಸ್ಥಿತಿ ಇದು ಸುಧಾರಿಸಿಲ್ಲ, ಹಿಂದಿನಿಗಿಂತ ಕೆಟ್ಟದಾಗಿದೆ ಅಂತ ಹೇಳುವಂಥದ್ದು ಅವರು ಪ್ರಮಾಣ ಮಾಡಬೇಕು. ಯಾವುದೇ ಸುಧಾರಣೆ ಆಗಿಲ್ಲ, ಬದಲಾಗಿ ಇನ್ನಷ್ಟು ಕೆಟ್ಟದಾಗಿದೆ ಅನ್ನುವಂಥದ್ದಕ್ಕೆ ಅವರು ಉದಾಹರಣೆಗಳನ್ನು ಕೊಡಲಿ. ಎರಡನೇದು, ಈ ಒಂದು ಒಟ್ಟು ವ್ಯವಸ್ಥೆಯಲ್ಲಿ ಇವರು ನನಗೆ ಅದರಲ್ಲಿ ಏನೋ ಲಾಭ ಇದೆ ಅನ್ನುವಂಥ ದೃಷ್ಟಿಯಲ್ಲಿ ವಿನಯಕುಮಾರ್ ಕಂದಡ್ಕ ಅವರನ್ನೇ ಉದ್ದೇಶಿತವಾಗಿ ಮಾತಾಡ್ತಾ ಇದ್ದಾರೆ. ಇದರ ಹಿಂದೆ ಏನಿದೆ ಅನ್ನುವಂಥ ನನಗೆ ಸ್ಪಷ್ಟವಾಗಿ ಗೊತ್ತಿದೆ. ಇವರು ಜಾತಿ ರಾಜಕಾರಣ ಅಥವಾ ಇನ್ಯಾವುದನ್ನು ಮಾಡಲಿಕ್ಕೆ ಹೋದರೆ ಅವರ ಬೇಳೆ ಖಂಡಿತವಾಗಿ ಬೇಯೋದಿಲ್ಲ. ಅದಕ್ಕೋಸ್ಕರ ನಾನು ಮೊನ್ನೆನೇ ಅವರಲ್ಲಿ ಹೇಳಿದ್ದೇನೆ, ನೇರವಾಗಿ ಅವರಿಗೆ ಹೇಳಿದ್ದೇನೆ, ಸ್ಥಳೀಯ ವನದುರ್ಗಾ ದೇವಿ ದೇವಸ್ಥಾನದಲ್ಲೇ ನಾನು ಪ್ರಮಾಣವನ್ನು ಮಾಡಲಿಕ್ಕೆ ತಯಾರಿದ್ದೇನೆ. ಅದಕ್ಕೆ ದಿನಾಂಕವನ್ನು ಕೂಡ ನಾನು ನೀವು ನಿಗದಿಪಡಿಸಿ, ಇಲ್ಲದೆ ಹೋದರೆ ನಾ ನಾನು ನಿಗದಿಪಡಿಸ್ತೇನೆ. ಅಲ್ಲಿಗೆ ಬಂದು ನೀವು ಅದನ್ನು ಒಪ್ಪಿಕೊಳ್ಬೇಕು. ವಿನಯ ಇದರಲ್ಲಿ ಇಡೀ ಕಲ್ಚರ್ಪೆಯ ಮೆಷಿನರಿ ಖರೀದಿ ಇರ್ಬೋದು, ಅಲ್ಲಿಯ ಕಸದ ನಿರ್ವಹಣೆ ಇರ್ಬೋದು, ಒಟ್ಟು ವ್ಯವಸ್ಥೆಯಲ್ಲಿ ಒಂದು ರೂಪಾಯಿ ಯಾರಿಂದಾದರೂ ಕಮಿಷನ್ ಪಡೆದಿದ್ರೆ, ಒಂದು ರೂಪಾಯಿ ಯಾರಿಂದಾದರೂ ಕಮಿಷನ್ ಪಡೆದಿದ್ರೆ ಅವರು ಅದನ್ನು ಪ್ರಮಾಣ ಮಾಡಬೇಕು. ಹೌದು, ಇದು ವಿನಯರು ಇದರಲ್ಲಿ ದುಡ್ಡು ಮಾಡ್ತಾ ಇದ್ದಾರೆ, ಅಥವಾ ನಗರ ಪಂಚಾಯತ್ನ ಅಧಿಕ ಎಲ್ಲ ಸಿಬ್ಬಂದಿ ಪಂಚಾಯತ್ನ ಸದಸ್ಯರುಗಳಿಗೆ ಯಾರಿಗೂ ಕಾಳಜಿ ಇಲ್ಲ, ಇದನ್ನು ಅವರು ಪ್ರೂವ್ ಮಾಡಬೇಕು. ನಾನು ಅದನ್ನು ಪ್ರಮಾಣ ಮಾಡಲಿಕ್ಕೆ ತಯಾರಿದ್ದೇನೆ. ವನದುರ್ಗಾ ದೇವಿ ದೇವಸ್ಥಾನದಲ್ಲಿ ನಾನು ಈಗಾಗಲೇ ಹೇಳಿದ್ದೇನೆ, ಅಲ್ಲಿಯ ಜನ ದಿನ ಕೊಡಬೇಕು, ಇಲ್ಲಾಂದರೆ ನಾನೇ ದಿನ ಕೊಡ್ತೇನೆ. ಇದನ್ನು ಸ್ಪಷ್ಟವಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಎರಡನೇದಾಗಿ ನಾನಾಗಲೇ ಹೇಳಿದೆ, ಎರಡು ಜನ ವಲಸೆ ನಿವಾಸಿಗಳು, ಕಲ್ಚರ್ಪೆಗೆ ಬಂದಂಥ ವಲಸೆ ನಿವಾಸಿಗಳು, ಒಬ್ಬರು ಗೋಕುಲ್ದಾಸ್, ಇನ್ನೊಬ್ಬರು ಅಶೋಕ್, ಇಬ್ಬರು ಸೇರಿಕೊಂಡು ಮಾಡ್ತಾ ಇರತಕ್ಕಂಥ ಪಿತೂರಿಗಳಿದು. ಜನಗಳಿಗೆ ಅರ್ಥ ಆಗ್ತಾ ಇಲ್ಲ. ಇವತ್ತು ಅವರು ಹೋರಾಟ ಸಮಿತಿ ಅಂತೇಳಿ ಮಾಡಿ ಅಲ್ಲಿಯ ಸ್ಥಳೀಯ ಗ್ರಾಮ ಪಂಚಾಯತ್ ಸದಸ್ಯನು ಒತ್ತಾಯಪೂರ್ವಕವನ್ನಾಗಿ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಅವರು ಒಪ್ಪಿಕೊಂಡು ಮಾಡಿದ್ದಲ್ಲ, ಅವರು ಅನಿವಾರ್ಯವಾಗಿ ಜನಪ್ರತಿನಿಧಿ ಅನ್ನುವ ಕಾರಣಕ್ಕೋಸ್ಕರ ಅವರು ಒಪ್ಪಿಕೊಂಡಿದ್ದಾರೆ. ಅನೇಕ ಬಾರಿ ನನ್ನಲ್ಲಿ ಅವರು ವೈಯಕ್ತಿಕವಾಗಿ ಹೇಳಿದ್ದಾರೆ, ಗೋಕುಲ್ದಾಸ್ ಮತ್ತು ಅಶೋಕರಿಂದಾಗಿ ಸಮಸ್ಯೆ ಆಗ್ತಾ ಇದೆ, ನೀವು ಅವರ ಮಾತನ್ನು ಬೆಲೆ ಕೊಡಬೇಡಿ ಅನ್ನುವಂಥ ಮಾತನ್ನು ಇದೇ ಹೋರಾಟ ಸಮಿತಿ ಅಂತ ಅವರು ಏನು ಹೇಳಿಕೊಂಡಿದ್ದಾರೆ, ಸುದೇಶ್ ಅರಂಬೂರು ಅಧ್ಯಕ್ಷರಾಗಿದ್ದಾರೆ, ಅವರು ನನ್ನಲ್ಲಿ ವೈಯಕ್ತಿಕವಾಗಿ ಹೇಳಿದ್ದಾರೆ ಅಲ್ಲ ಅಂತ ಹೇಳುವಂಥದ್ದನ್ನು ಹೇಳಿ ಅವರು ಗೋಕುಲ್ದಾಸ್ ಮತ್ತು ಅಶೋಕ್ ಪೀಚೆ ಅವರ ಮಾತನ್ನು ನೀವು ಕೇಳಬಾರದು ಅನ್ನುವಂಥ ಮಾತನ್ನು ಇವರೇ ಹೇಳಿದ್ದಾರೆ ನನಗೆ. ಈಗ ಅವರು ಅನಿವಾರ್ಯವಾಗಿ ಅಧ್ಯಕ್ಷ ಸ್ಥಾನಕ್ಕೆ ಹೋಗಿದ್ದಾರೆ. ನಾನು ಹಂಡ್ರೆಡ್ ಪರ್ಸೆಂಟ್ ನಮ್ಮ ನಗರ ಪಂಚಾಯತನ್ನು ಸಮರ್ಥನೆ ಮಾಡಿಕೊಳ್ತಾ ಇಲ್ಲ. ನಾವೆಲ್ಲವೂ ಒಳ್ಳೆಯದನ್ನೇ ಮಾಡಿದ್ದೇವೆ ಅನ್ನುವಂಥ ಸಮರ್ಥನೆಯನ್ನು ಖಂಡಿತವಾಗಿ ನಾನು ಮಾಡಿಕೊಳ್ಳೋದಿಲ್ಲ. ಸಮಸ್ಯೆಗಳಾಗಿದೆ, ಆ ಸಮಸ್ಯೆಗಳು ಬಂದಾಗ ನಾವು ಸ್ಪಂದನೆ ಕೊಟ್ಟಿದ್ದೇವೆ ಅನ್ನುವಂಥದ್ದು ಬಹಳ ಮುಖ್ಯವಾದದ್ದು. ನಾವು ಸ್ಪಂದನೆಯನ್ನು ಕೊಡದೆ ಅದು ಎಲ್ಲಿದ್ದರಲ್ಲಿ ರಾಶಿ ಇದ್ದ ಹಾಗೆ ಅದನ್ನು ಹಾಗೆ ಬಿಟ್ಟಿದ್ರೆ ಖಂಡಿತವಾಗಿ ಕೂಡ ನಾವು ಅಪರಾಧಿಗಳು. ಆದರೆ ಅದಕ್ಕೆ ತಕ್ಷಣದ ಸ್ಪಂದನೆಯನ್ನು ಕೊಟ್ಟಿದ್ದೇವೆ. ನಾವು ದೂರುಗಳು ಬಂದಾಗೆಲ್ಲ ಅಲ್ಲಿ ಅಟೆಂಡ್ ಆಗಿದ್ದೇವೆ. ಅವರಿಗೆ ಏನೇನು ಮೂಲಭೂತವಾಗಿ ಅವಶ್ಯಕತೆಗಳು ಬೇಕು ಅದನ್ನು ಪೂರೈಸುವಂಥ ಕೆಲಸಗಳು ನಾವು ಮಾಡಿದ್ದೇವೆ. ಆದರೂ ಕೂಡ ಹೀಗೆ ಏನು ಆಡಳಿತ ಮುಖ್ಯಾಧಿಕ ಈ ನಮ್ಮ ಆಡಳಿತಾವಧಿ ಕಳೆದ ಎಮ್ ಎಲ್ ಎ ಎಲೆಕ್ಷನ್ ಸಂದರ್ಭದಲ್ಲಿ ನಮ್ಮ ಆಡಳಿತಾವಧಿ ಮುಗಿಯಿತು. ಅದರ ನಂತರ ಒಂದು ವರ್ಷಗಳ ಕಾಲ ಆಡಳಿತಾಧಿಕಾರಿಗಳ ನೇತೃತ್ವದಲ್ಲಿ ಆಡಳಿತ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಯಾರೂ ಕೂಡ ಮಾತಾಡಿಲ್ಲ. ತಹಶೀಲ್ದಾರ್ ಅವರು ಆಡಳಿತಾಧಿಕಾರಿಯಾಗಿದ್ದರು. ಆ ಸಂದರ್ಭದಲ್ಲಿ ಯಾರೂ ಕೂಡ ಮಾತಾಡಿಲ್ಲ. ಅಲ್ಲಿ ಅವ್ಯವಸ್ಥೆ ಆಗಿದೆಯಾ ಇಲ್ವಾ ಯಾರೂ ಕೂಡ ಗಮನಿಸಲಿಲ್ಲ ಅಲ್ಲಿಯ ಸ್ಥಳೀಯ ನಿವಾಸಿಗಳು. ಯಾವಾಗ ಹೊಸ ಅಧ್ಯಕ್ಷರ ಪದಗ್ರಹಣ ಆಗಬೇಕು ಅನ್ನುವಂಥ ಮುಹೂರ್ತ ನಿಶ್ಚಯ ಆಯಿತು, ಆವಾಗ ಇದನ್ನು ಸಮಸ್ಯೆ ಮಾಡಬೇಕು ಅನ್ನುವಂತಹ ದೃಷ್ಟಿಯಿಂದಲೇ ಅದನ್ನು ಸಮಸ್ಯೆಯನ್ನು ಎದ್ದು ಎಬ್ಬಿಸಿ ಹಾಕುವಂಥ ಕೆಲಸವನ್ನು ಮಾಡಿದರು. ಹೊಸ ಅಧ್ಯಕ್ಷರು ಆಡಳಿತಕ್ಕೆ ಬಂದ ತಕ್ಷಣದಲ್ಲಿ ಯಾಕೆ ಜನಪ್ರತಿನಿಧಿಗಳ ಆಡಳಿತ ಬಂದಾಗ ಮಾತ್ರ ಇವರಿಗೆ ಸಮಸ್ಯೆ ಇರುವಂಥದ್ದ? ಆಡಳಿತಾಧಿಕಾರಿಗಳಿರುವಾಗ ಇವರಿಗೆ ಸಮಸ್ಯೆ ಇರಲಿಲ್ವಾ? ಆವಾಗ ಇವರು ಪ್ರತಿಭಟನೆಗಳನ್ನು ಮಾಡಿದ್ರಾ? ಇವರು ದೂರು ಕೊಟ್ಟಾಗ ಎಷ್ಟು ಜನ ಆಡಳಿತಾಧಿಕಾರಿಗಳಾಗಲಿ, ಇವರು ಎ ಸಿ ಅವರಿಗೆ ದೂರು ಕೊಟ್ಟಿದ್ದಾರೆ, ಡಿ ಸಿ ಅವರಿಗೆ ದೂರು ಕೊಟ್ಟಿದ್ದಾರೆ, ಯಾವ ಅಧಿಕಾರಿಗಳು ಇದರ ಇವರ ಪರಿಹಾರವನ್ನು ಮಾಡಿದ್ದಾರೆ ಅನ್ನುವಂಥದ್ದು ಅವರು ಉದಾಹರಣೆಯನ್ನು ಕೊಡಲಿ. ಕಳೆದ ಬಾರಿ ಕೂಡ ಅಲ್ಲಿ ಕಸದ ರಾಶಿ ಮತ್ತೆ ಚರಂಡಿಗೆ ಬಿದ್ದು ನೀರು ಹರಿಯುವಂಥ ಸಂದರ್ಭದಲ್ಲಿ ಇವರು ಉಪವಿಭಾಗಾಧಿಕಾರಿಗಳು ಎ ಸಿ ಅವರಿಗೆ ದೂರು ಕೊಟ್ಟರು. ಎ ಸಿ ಅವರು ಬಂದು ಅದನ್ನು ಏನಾದರೂ ಮಾಡಿ ತೆಗಿಸ್ತೇವೆ, ನಾಳೆ ತೆಗಿಸ್ತೇವೆ ಅನ್ನುವಂಥ ಭರವಸೆಯನ್ನು ಕೊಟ್ಟು ಬಂದರು. ಸುಮಾರು ಇಪ್ಪತ್ತು ದಿನಗಳು ಕಳೆದರೂ ಕೂಡ ಯಾವುದೇ ಕೆಲಸ ಅಲ್ಲಿ ಆಗಿಲ್ಲ, ಯಾವುದೇ ಕೆಲಸಗಳಲ್ಲಿ ಮಾಡಲಿಕ್ಕಾಗಲಿಲ್ಲ, ಅಲ್ಲಿಯ ಕಸವನ್ನು ತೆರವುಗೊಳಿಸುವಂಥ ಕೆಲಸ ಆಗಲಿಲ್ಲ. ನಾನು ಸ್ವತಃ ಒಬ್ಬ ಹಿಟಾಚಿ ಅವರನ್ನು ಮಾತಾಡಿಸಿ ಅಲ್ಲಿಯ ಕಸವನ್ನು ಸಂಪೂರ್ಣವಾಗಿ ತೆಗೆಸಿ ಸುಮಾರು ಎಂಟೂವರೆ ಒಂಬತ್ತುವರೆ ಸಾವಿರ ರೂಪಾಯಿ ಬಿಲ್ ಆಗಿದೆ. ನನ್ನ ಕೈಯಿಂದ ಹಾಕಿ ನಾನು ಅದನ್ನು ಮಾಡಿದ್ದೇನೆ. ಪಂಚಾಯತಿಂದ ನಾನು ಅದನ್ನು ಕ್ಲೈಮ್ ಮಾಡಲಿಕ್ಕಾಗತ್ತೆ, ಮಾಡ್ಬೋದು, ಇಂಜಿನಿಯರ್ ಹೇಳಿದ್ದಾರೆ. ಆದರೆ ಇದನ್ನು ಮಾಡುವಂಥವ್ರು ಯಾರಿದ್ದಾರೆ? ಅಧಿಕಾರಿಗಳ ಜವಾಬ್ದಾರಿ ಅಲ್ವಾ ಇದು? ಆಡಳಿತಾಧಿಕಾರಿಗಳಿಗೆ ಜವಾಬ್ದಾರಿ ಇರಲಿಲ್ವಾ? ತಹಶೀಲ್ದಾರ್ ಇರಲಿಲ್ವಾ ಆವಾಗ? ಆವಾಗ ಇವರು ಯಾರೂ ಕೂಡ ಮಾತಾಡೋದಿಲ್ಲ. ನಾನು ಅಲ್ಲಿಯ ಜನಗಳಿಗೆ ಈ ಕೆಲಸವನ್ನು ಆರಂಭ ಮಾಡೋದಕ್ಕಿಂತ ಮೊದಲೇ ಅಲ್ಲಿ ಎಲ್ಲ ಸ್ಥಳೀಯ ನಿವಾಸಿಗಳನ್ನು ಸೇರಿಸಿ ನಾವು ಒಂದು ಮೀಟಿಂಗ್ ಮಾಡಿ ಈ ರೀತಿ ನಾವು ಮಾಡ್ತಾ ಇದ್ದೇವೆ, ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ಅವರೆಲ್ಲ ಒಪ್ಪಿಕೊಂಡ ಮೇರೆಗೆ ನಾವು ಅಲ್ಲಿ ಕೆಲಸವನ್ನು ಮಾಡಿದ್ದೇವೆ ಹೊರತು ಯಾರನ್ನೂ ಅವಿಶ್ವಾಸಕ್ಕೆ ನಾವು ನೇರವಾಗಿ ಕೆಲಸ ಮಾಡಿಲ್ಲ. ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಕೆಲಸ ಮಾಡಿದ್ದೇವೆ. ಅಲ್ಲಿಯ ಒಬ್ಬರ ಮನೆಯಲ್ಲೇ ನಾವು ಮೀಟಿಂಗ್ ಮಾಡಿದ್ದೇವೆ, ಮೀಟಿಂಗ್ ಮಾಡಿ ಮಾತಾಡಿದ್ದೇವೆ. ನೋಡಿ, ಸಮಸ್ಯೆ ಆಗಿದೆ, ಇದನ್ನು ಪರಿಹಾರ ಮಾಡಬೇಕು, ಮುಂದಿನ ಐದಾರು ವರ್ಷಗಳಲ್ಲಿ ನಾವು ಇಲ್ಲಿನ ಕಸವನ್ನು ತೆಗಿಬೇಕು, ಇದನ್ನು ನಾವು ಪದೇ ಪದೇ ಹೇಳಿದ್ದೇವೆ. ಆ ಕಸ ಅಲ್ಲಿ ಪರ್ಮನೆಂಟ್ ಇಡಬಾರದು, ಅದು ನಿಮಗೂ ಸಮಸ್ಯೆ, ನಗರ ಪಂಚಾಯತಿಗೂ ಒಂದು ಕಪ್ಪು ಚುಕ್ಕೆ, ಅದನ್ನು ನಾವು ಅಲ್ಲಿಂದ ತೆರವುಗೊಳಿಸ್ತೀವಿ ಅನ್ನುವಂಥ ಮಾತನ್ನು ಅವರನ್ನು ವಿಶ್ವಾಸಕ್ಕೆ ತಗೊಂಡೇ ನಾವು ಕೆಲಸ ಮಾಡಿರುವಂಥದ್ದು. ಆದರೆ ಇದನ್ನು ಇವರು ಕೆಲ ಎರ ಈ ಎರಡು ವ್ಯಕ್ತಿಗಳು ಒಪ್ಪಿಕೊಳ್ಳಿಕ್ಕೆ ತಯಾರಿಲ್ಲ. ಯಾಕಂದರೆ ಅವರುಗಳಿಗೆ ಹೆಸರು ಬೇಕು, ಅವರುಗಳಿಗೆ ಸಮಸ್ಯೆ ಜೀವಂತವಾಗಿರಬೇಕು. ಸಮಸ್ಯೆ ಮುಗಿಸುವುದು ಅವರ ಉದ್ದೇಶವೇ ಅಲ್ಲ. ನಾವು ಹೇಳಿದ್ದೇವೆ, ನಾವು ಖಾಲಿ ಮಾಡಿಕೊಡ್ತೇವೆ ಅಂತ ಮಾಡಿಕೊಟ್ಟಿದ್ದೇವೆ. ನಾವು ಯಾರನ್ನು ನಾವು ಮೆಚ್ಚಿಸಲಿಕ್ಕೋಸ್ಕರ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿಲ್ಲ. ಒಳ್ಳೆಯ ಕೆಲಸ ಮಾಡುವವರಿಗೆ ನೂರು ಜನ ವಿರೋಧಿಗಳಿದ್ದಾರೆ, ಅದು ಬೇರೆ ಪ್ರಶ್ನೆ. ಕಾನೂನು ಪ್ರಕಾರ ಮಾಡುವವರಿಗೆ ಅದಕ್ಕೆ ಅಡ್ಡಿ ಮಾತನಾಡುವವರು ತುಂಬ ಜನ ಇದ್ದಾರೆ. ಆದರೆ ನಮ್ಮ ಪ್ರಾಮಾಣಿಕತೆಯನ್ನು ಪ್ರಶ್ನೆ ಮಾಡಿದರೆ ನಾವು ಅದನ್ನು ಕೇಳಲಿಕ್ಕೆ ತಯಾರಿಲ್ಲ. ಪ್ರಾಮಾಣಿಕತೆಯನ್ನು ಪ್ರಶ್ನೆ ಮಾಡಿದರೆ ಅದನ್ನು ನಾವು ಕೇಳಿ, ರಾಜಕೀಯವಾಗಿ ಇವತ್ತು ವಿರೋಧಿ ಪಕ್ಷದವರು ಕೂಡ ನಗರ ಪಂಚಾಯತ್ ಸಾಮಾನ್ಯ ಸಭೆಯಲ್ಲಿ ಮಾತಾಡ್ಬೋದು, ರಾಜಕೀಯವಾಗಿ ಮಾತಾಡ್ಬೋದು. ಆದರೆ ಅವರಲ್ಲಿ ಪರ್ಸನಲಿ ಕೇಳಿದರೆ ಅವರೆಲ್ಲ ಸದಸ್ಯರುಗಳು ಇವತ್ತು ಇದೊಂದು ಸಾಧನೆ ಅಂತೇಳಿ ಒಪ್ಪಿಕೊಳ್ತಾರೆ. Sullia ನಗರ ಪಂಚಾಯತ್ನ ಆವರಣದಲ್ಲಿದ್ದ ಅಷ್ಟೂ ಕಸವನ್ನು ಖಾಲಿ ಮಾಡಿದ್ದು ಅದು ಬಹಳ ದೊಡ್ಡ ಸಾಧನೆ ಅಂತ ಅವರುಗಳು ಕೂಡ ಒಪ್ಪಿಕೊಳ್ತಾರೆ. ಕಾರಣಕರ್ತರು ಯಾರೇ ಇರ್ಬೋದು, ಆದರೆ ಈ ರೀತಿ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿದವರಿಗೆ ಇವರು ಭ್ರಷ್ಟಾಚಾರದ ಆರೋಪ ಮಾಡ್ತಾರೆ ಮತ್ತು ಅದನ್ನು ಸುಲಭದಲ್ಲಿ ಅವರು ತಳ್ಳಿ ಹಾಕ್ತಾರೆ ಅಂತ ಹೇಳಿದರೆ ಅದರ ಫಲವನ್ನು ಅವರು ಅನುಭವಿಸಿ ಅನುಭವಿಸ್ತಾರೆ. ನಾನು ವನದುರ್ಗಾದೇವಿಯ ಸನ್ನಿಧಾನದಲ್ಲಿ ಪ್ರಮಾಣ ಮಾಡ್ತೇನೆ, ಇದರ ಫಲವನ್ನು ಅವರು ಅನುಭವಿಸಬೇಕು. ಒಂದು ರೂಪಾಯಿಯ ಫಲಾಪೇಕ್ಷೆ ಇಲ್ಲದೆ ನಗರ ಪಂಚಾಯತ್ನ ಕಸದವನ್ನು ಶಿಫ್ಟ್ ಮಾಡುವಂಥ ಸಂದರ್ಭದಲ್ಲಿ ಮೂರು ರಾತ್ರಿಯನ್ನು ನಾನು ನಿದ್ದೆ ಇಲ್ಲದೆ ಕಳೆದಿದ್ದೇನೆ. ಬೇರೆ ಬೇರೆ ಸಂದರ್ಭದಲ್ಲಿ ಮೂರು ರಾತ್ರಿಯನ್ನು ನಾನು ನಿದ್ರೆ ಇಲ್ಲದೆ ಕಳೆದಿದ್ದೇನೆ. ಕಲ್ಚರ್ಪೆಯಲ್ಲಿ ಸಮಸ್ಯೆ ಆದಾಗ ಬೆಳಿಗ್ಗೆ ಆರು ಗಂಟೆಗೆ ಹೋಗಿ ನಾನು ಗಮನಿಸಿದ್ದೇನೆ. ನಾವು ಕೂಡ ಪ್ರಶ್ನೆ ಮಾಡ್ಬೋದು, ಇದರ ವಿರುದ್ಧ ನಾವು ಯಾಕೆ ಸ್ಥಳೀಯರನ್ನು ನಾವು ವಿರೋಧ ಮಾಡೋದಿಲ್ಲ ಅಂತ ಹೇಳಿದ್ರೆ ಪಾಪ ಕಷ್ಟದಲ್ಲಿದ್ದಾರೆ, ಸಮಸ್ಯೆಯಲ್ಲಿದ್ದಾರೆ. ಹಾಗಾಗಿ ನಾವು ಯಾವತ್ತೂ ಅವರು ತಪ್ಪು ಮಾಡಿದ್ರು ಕೂಡ ನಾವು ಅವರನ್ನು ಪ್ರಶ್ನೆ ಮಾಡಿಲ್ಲ. ನಮ್ಮ ಪಂಚಾಯತ್ನ ಗೇಟನ್ನು ಕದ್ಕೊಂಡು ಹೋದ್ರು, ನಾವು ಕೂಡ ಕಂಪ್ಲೇಂಟ್ ಮಾಡ್ಬೋದಿತ್ತಲ್ಲ ಪಂಚಾಯತಿಂದ. ಕಳೆದ ಬಾರಿಯಲ್ಲಿ ಬೆಂಕಿ ಬಿತ್ತು, ಬೆಂಕಿ ಬಿದ್ದ ಹಿಂದಿನ ದಿವಸ ನಮ್ಮ ಅಲ್ಲಿದ್ದಂಥ ಸಿ ಸಿ ಕ್ಯಾಮರಾ ಕ್ಯಾಮರಾವನ್ನು ಇದೇ ಅಶೋಕ್ ಬಂದು ತಿರುಗಿಸಿದಾರಲ್ಲ, ಯಾಕೆ ತಿರುಗಿಸಿದ್ರು ನಾನು ಪ್ರಶ್ನೆ ಮಾಡ್ಬೋದಲ್ಲ. ಬೆಂಕಿ ಬಿದ್ದ ಹಿಂದಿನ ದಿವಸ ಇದೇ ಅಶೋಕ್ ರವರು ಬಂದು ಆ ಸಿ ಸಿ ಕ್ಯಾಮರಾವನ್ನು ತಿರುಗಿಸಿದ್ದು ಸಿ ಸಿ ಕ್ಯಾಮರಾದಲ್ಲಿ ಕಾಣ್ತಾ ಇದೆ ನಮಗೆ. ನಾವು ಕಂಪ್ಲೇಂಟ್ ಮಾಡ್ಬೋದಿತ್ತಲ್ಲ, ಯಾರು ಬೆಂಕಿ ಹಾಕಿದ್ರು ಹಾಗಿದ್ರೆ ನಾವು ಪ್ರಶ್ನೆ ಮಾಡ್ಬೋದಲ್ಲ. ನಾವು ಮಾಡ್ಲಿಕ್ಕೆ ಹೋಗಿಲ್ಲ, ಯಾಕಂತ ಹೇಳಿದ್ರೆ ಸಮಸ್ಯೆ ಇದೆ ಅವರಿಗೆ, ಅವ್ರು ಪಾಪ ಕಷ್ಟದಲ್ಲಿದ್ದಾರೆ. ಕಲ್ಚರ್ಪೆಯ ಜನಗಳ ಬಗ್ಗೆ ನಮಗೆ ಒಂದಿಷ್ಟು ಕೂಡ ದ್ವೇಷ ಇಲ್ಲ, ನಮಗೆ ಅಷ್ಟು ಅವರು ಒಳ್ಳೆಯ ರೀತಿಯಲ್ಲಿ ಸಹಕಾರ ಕೊಟ್ಟಿದ್ದಾರೆ. ಮೊನ್ನೆ ನಾನು ವೈಯಕ್ತಿಕವಾಗಿ ಅಲ್ಲಿ ನಾಲ್ಕೈದು ಜನರು ಮಾತಾಡಿದಾಗಲೂ ಅವರು ಒಪ್ಪಿಕೊಂಡಿದ್ದಾರೆ. ಆದರೆ ಕೆಲವರು ಸಮಸ್ಯೆ ಮಾಡಿರ್ಬೋದು. ಅಲ್ಲಿ ಈ ಕಡೆ ಮನೆಯವರು ಕಾಂಕ್ರೀಟ್ ರಸ್ತೆಯ ಪಕ್ಕದಲ್ಲೇ ಕಾಂಪೌಂಡ್ ಗುಂಡಿ ತೆಗೆದು ಕಾಂಪೌಂಡ್ ರಚನೆ ಮಾಡಬೇಕಾದ್ರೆ ನಾನು ಅಬ್ಜೆಕ್ಷನ್ ಹಾಕಿದ್ದೇನೆ, ಹೌದು. ಅದಕ್ಕೋಸ್ಕರ ನಾನು ವೈಯಕ್ತಿಕ ವಿರೋಧ ಮಾಡಿದರೆ ಯಾರಿಗೇನು? ಕಾನೂನು ಪ್ರಕಾರ ಅವರು ಒಂದಷ್ಟು ಜಾಗ ಬಿಟ್ಟು ಕಾಂಪೌಂಡ್ ಹಾಕಬೇಕಿತ್ತಲ್ಲ, ನಾನು ವಿರೋಧ ಮಾಡಿದ್ದೇನೆ, ಆ ಕಾಂಪೌಂಡನ್ನು ತೆಗೆಸಿದ್ದೇನೆ ನಾನು. ತಾಲೂಕ್ ಪಂಚಾಯತ್ ಇ ಒ ಮುಖಾಂತರ ಹೇಳಿಸಿ ನಾವು ಅದನ್ನು ಕಾಂಪೌಂಡನ್ನು ತೆಗೆಸಿದೆವು. ಅದಕ್ಕೋಸ್ಕರ ನಮ್ಮ ಮೇಲೆ ಅವರು ದ್ವೇಷ ಕಾರಿದರೆ ಯಾರೇನು ಮಾಡಲಿಕ್ಕಾಗತ್ತೆ?
ಅವರು ಕಾನೂನುಬದ್ಧವಾಗಿ ಇದ್ದರೆ ಮಾತಾಡಲಿ, ಕಾನೂನುಬದ್ಧವಾಗಿ ನಾವು ತಪ್ಪು ಮಾಡದೇ ಇದ್ದರೆ ಕೋರ್ಟಿಗೆ ಹೋಗಲಿ. ಇವತ್ತು ನಮಗೆ ಅವರು ಸರ್ಟಿಫಿಕೇಟ್ ಕೊಡಬೇಕಾದಂಥ ಅವಶ್ಯಕತೆ ಇಲ್ಲ. KALCHARPEಗೆ ಕಸ ಹೋಗುವಂಥ ಆರಂಭದ ಸಮಯದಲ್ಲಿ ನಾಗೇಶ್ ಕುಂದಲ್ಪಾಡಿ, ನಿಮಗೆ ಗೊತ್ತಿದೆ, ನಾಗೇಶ್ ಕುಂದಲ್ಪಾಡಿ ಅವರ ನೇತೃತ್ವದಲ್ಲಿ ಇಲ್ಲಿ ಹೋರಾಟ ಆಗಿರ್ತಕ್ಕಂಥದ್ದು. ಅವರು ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾಗಿದ್ದರು, ಹೈಕೋರ್ಟ್ ತನಕ ಕೇಸ್ ಮಾಡಿದ್ರು, ಕೇಸ್ನಲ್ಲಿ ಅವರಿಗೆ ಫೇಲ್ ಆಗಿದೆ, ನಮ್ಮ ಪರವಾಗಿ ತೀರ್ಪು ಬಂದಿದೆ. ಒಂದು ಲಕ್ಷದ ಅರವತ್ತು ಸಾವಿರದಷ್ಟು ಅವರು ಖರ್ಚು ಮಾಡಿದ್ದಾರೆ ನಾಗೇಶ್ ಕುಂದಲ್ಪಾಡಿ ಅವರು. ಅರವತ್ತು ಸಾವಿರ ಮಾತ್ರ ಸಂಗ್ರಹ ಆಗಿರುವಂಥದ್ದು, ಒಂದು ಲಕ್ಷ ಅವರು ಕೈಯಿಂದ ಹಾಕಿದ್ದಾರೆ. ಅದೇ ನಾಗೇಶ್ ಕುಂದಲ್ಪಾಡಿ ಅವರು ಮೊನ್ನೆ ಈಗ ಇವರ ಪ್ರಕರಣ ಬಂದ ನಂತರದಲ್ಲಿ ನನ್ನನ್ನು ಫೋನ್ ಮಾಡಿ ಬರ್ಲಿಕ್ಕೆ ಹೇಳಿ ಹೇಳ್ತಾರೆ, ಒಳ್ಳೆಯ ಕೆಲಸವನ್ನು ನೀವು ಮಾಡ್ತಾ ಇದ್ರೆ ನಾವು ನಿಮಗೆ ಸಪೋರ್ಟ್ ಮಾಡ್ತೇವೆ. ಯಾರೋ ಎರಡು ಜನ ವ್ಯಕ್ತಿಗಳು, ನಾನು ಹೇಳಿರುವಂಥದ್ದಲ್ಲ, ಅವರು ಹೇಳಿರುವಂಥದ್ದು, ಯಾರೋ ಎರಡು ಜನ ವ್ಯಕ್ತಿಗಳು ಅವರು ವಲಸೆ ಬಂದವರು. ಅವರ ಉದ್ದೇಶ KALCHARPEಗೆ ಸಮಸ್ಯೆ ಪರಿಹಾರ ಮಾಡುವಂಥದ್ದಲ್ಲ, ಬದಲಾಗಿ ತಮ್ಮ ಬೇಳೆ ಬೇಯಿಸಿಕೊಳ್ಳುವಂಥದ್ದು. ಅದನ್ನು ಮಾಡ್ತಾ ಇದ್ದಾರೆ. ನೀವು ಈ ಕೆಲಸ, ಒಳ್ಳೆಯ ಕೆಲಸವನ್ನು ಮುಂದುವರಿಸಿ, ನಾವು ನಿಮಗೆ ಬೆಂಬಲವಾಗಿದ್ದೆ ಅನ್ನುವಂಥ ಮಾತನ್ನು ಹೇಳಿದಾರಲ್ಲ, ಅದು ನಮಗೆ ಕ್ರೆಡಿಟ್. ಯಾರೋ ಬಾಯಿಗೆ ಬಂದ ಹಾಗೆ ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಆಚೆದು ಸರಿ ಇಲ್ಲ, ಈಚೆದು ಸರಿ ಇಲ್ಲ. ಇವರು ಯಾರು ಕೂಡ ವಿಜ್ಞಾನಿಗಳಲ್ಲ, ಇವರು ಯಾರು ಸೈನ್ ಇಂಜಿನಿಯರ್ಗಳಲ್ಲ, ಯಾರೂ ಅಲ್ಲ. ಆರೋಪ ಯಾರು ಕೂಡ ಮಾಡ್ಬೋದು, ಬಟ್ ಅದಕ್ಕೆ ಆಧಾರ ಬೇಕಲ್ಲ. ಆಧಾರ ಇದ್ದರೆ ಕೋರ್ಟಿಗೆ ಹೋಗ್ಲಿ ಅವರು, ನಗರ ಪಂಚಾಯತ್ನವರಿಂದ ಕೋರ್ಟಿಗೆ ಹೋಗಿ ಕೆಲಸ ನಿಲ್ಲಿಸಲಿ. ಅದನ್ನು ಮಾಡ್ಲಿಕ್ಕೆ ಅವರು ತಯಾರಿಲ್ಲ. ಒಟ್ಟಾರೆಯಾಗಿ ಕೆಸರೆರಚುವ ಪ್ರಯತ್ನವನ್ನು ಮಾತ್ರ ಮಾಡ್ತಾ ಇದ್ದಾರೆ ಹೊರತು ಸಮಸ್ಯೆಯನ್ನು ಪರಿಹಾರ ಮಾಡುವಂಥದ್ದು ಅವರ ಕೈಲಿ ಇಲ್ಲ, ಅವರಿಗೆ ಅದು ಬೇಕಾಗಿಲ್ಲ. ಹಾಗಾಗಿ ನಾನು ಇಲ್ಲಿಯ ಪತ್ರಿಕಾಗೋಷ್ಠಿಯ ಮುಖಾಂತರ ಸ್ಪಷ್ಟವಾಗಿ ಹೇಳುವಂಥದ್ದು ಇಷ್ಟೇ, ನಾವೇನು ಕೆಲಸವನ್ನ ಇಡೀ ಆಡಳಿತ ಮಂಡಳಿ ಸೇರಿಕೊಂಡು ಕಳೆದ ಮೂರು ವರ್ಷಗಳಲ್ಲಿ, ಮೂರು ಮೂರುವರೆ ವರ್ಷಗಳಲ್ಲಿ ಮಾಡಿದ್ದೇವೆ, ಅದನ್ನು ಮತ್ತೆ ನಾವು ಅದನ್ನು ಕಂಟಿನ್ಯೂ ಮಾಡ್ತೇವೆ. ಮತ್ತು KALCHARPEಯ ಒಂದೊಂದು ಕಸವನ್ನು ಕೂಡ ಅಲ್ಲಿಂದ ತೆಗೆಸುವಂಥ ಜವಾಬ್ದಾರಿ ನಮ್ಮದಿದೆ. ಅದು ಇವತ್ತು ಆಗದೇ ಇರ್ಬೋದು, ನಾಳೆ ಆಗದೇ ಇರ್ಬೋದು, ನಮ್ಮ ಅವಧಿಯಲ್ಲಿ ಆಗದೇ ಇರ್ಬೋದು, ಬಟ್ ಅದಕ್ಕೆ ಚಾಲನೆ ಕೊಡುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಎಲ್ಲ ವ್ಯವಸ್ಥೆಗಳು ಆರು ತಿಂಗಳ ಒಳಗಾಗಿ ಸರಿ ಹೊಂದಿದ್ರೆ, ಈಗಾಗಲೇ ಅದರ ನೀಲಿ ನಕಾಶೆ ತಯಾರಾಗಿದೆ. ಸುಮಾರು ಆರು ತಿಂಗಳ ಒಳಗೆ ಸುಮಾರು ಆರು ತಿಂಗಳ ಒಳಗೆ ಅಲ್ಲಿ ಏನು ಲೆಗೆಸಿ ವೇಸ್ಟ್ ಇದೆ ಅದನ್ನೇ ತೆಗೆದು ಬರ್ನ್ ಮಾಡುವಂಥ ಕೆಲಸಕ್ಕೆ ನಾವು ಚಾಲನೆಯನ್ನು ಕೊಡ್ತೇವೆ, ಖಂಡಿತವಾಗಿ ಕೂಡ ಕೊಡ್ತೇವೆ. ಇದು ಅದೇ ಅಧ್ಯಕ್ಷರ ಅನುಮತಿಯೊಂದಿಗೆ ನಾನು ಹೇಳ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಆ ಪ್ರೋಸೆಸ್ ಆಗಲೇ ಚಾಲು ಆಗಿದೆ, ತೊಂಬತ್ತೆರಡು ಲಕ್ಷ ರೂಪಾಯಿಗಳ ಪ್ರೋಸೆಸ್ ಚಾಲು ಆಗಿದೆ. ಇನ್ನು ಅದು ಡಿ ಸಿಗೆ ಅಪ್ರೂವಲ್ ಹೋಗಿದೆ, ಇನ್ನು ಟೆಂಡರ್ ಪ್ರಕ್ರಿಯೆಗಳು ಮಾತ್ರ ಆಗಲಿಕ್ಕೆ ಬಾಕಿ. ಅಲ್ಲಿಯ ಕಸವನ್ನೇ ಮತ್ತು ಆ ಮೂಲ ಪ್ಲ್ಯಾಂಟನ್ನು ಹಾಕಿರುವಂಥ ಉದ್ದೇಶ ಅಲ್ಲಿಯ ಲೆಗೆಸಿ ವೇಸ್ಟನ್ನು ಬರ್ನ್ ಮಾಡಲಿಕ್ಕಿರುವಂಥ ವ್ಯವಸ್ಥೆ ಅದನ್ನೇ ಮಾಡಬೇಕು. ನಮ್ಮಲ್ಲಿ ಈಗ ಏನು ವ್ಯವಸ್ಥೆಗಳು ನಡೀತಾ ಇದೆ, ಇವಾಗ eighty percent of the waste segregation ಆಗ್ತಾ ಇದೆ. ಟ್ವೆಂಟಿ ಪರ್ಸೆಂಟ್ ಮಾತ್ರ ನಮ್ಮಲ್ಲಿ ಈಗ ಉಳಿತಾ ಇರುವಂಥದ್ದು ಕಳೆದ ಒಂದು ತಿಂಗಳಿಂದ. ಅದನ್ನು ಇವರು ಹೇಳಿ ಮಾಡಿದ್ದಲ್ಲ, ನಾವುಗಳೇ ಆಸಕ್ತಿ ವಹಿಸಿ ಮಾಡಿದ್ದು. ಮೈಸೂರಿನಿಂದ ಅಲ್ಲಿಂದ ಇಲ್ಲಿಂದ ಯಾರ್ಯಾರನ್ನೋ ಕರೆಸಿ ನಾವು ಮಾಡ್ತಾ ಇದ್ದೇವೆ. ನಮ್ಮಲ್ಲಿ ದಾಖಲೆ ಇದೆ, ದಿನಕ್ಕೆ ಎಷ್ಟು ಕಸ ಬರ್ನ್ ಆಗ್ತಾ ಇದೆ ಅನ್ನುವಂಥದ್ದಕ್ಕೆ ದಾಖಲೆ ಇದೆ. ಅವ್ರು ಏನು ಹೇಳ್ತಾರೆ, ಪುಸ್ತಕದಲ್ಲಿ ಬರೆದ್ರೆ ಸಾಕು ಅಂತ ಆ, ಏನು ಹೊಣೆಗೇಡಿತನದ ಆಡಳಿತ ನಮಗೆ ಅವಶ್ಯಕತೆ ಇಲ್ಲ. ಅಲ್ಲಿ ಏನು ಬರ್ನ್ ಮಾಡ್ತಾ ಇದ್ದಾರೆ ಅದನ್ನು ತೂಕ ಮಾಡಿ ಪ್ರತಿದಿನ ಬರ್ನಿಂಗಿಗೆ ಹಾಕುವಂಥ ಕೆಲಸ ಮತ್ತು ಡೈಲಿ ರಿಪೋರ್ಟ್ ತೆಗೆಯುವಂಥ ಕೆಲಸ ಅಲ್ಲಿ ಆಗ್ತಾ ಇದೆ. ಇನ್ನೊಂದು ಕಡೆ ಹೇಳ್ತಾರೆ ಅಲ್ಲಿ ಸಿಕ್ಕಾಪಟ್ಟೆ ಹೊಗೆ ಬರ್ತಾ ಉಂಟು, ಅದು ಅಪಾಯಕಾರಿ. ಅಪಾಯಕಾರಿ ಅಂತ ತೀರ್ಮಾನ ಮಾಡಲಿಕ್ಕೆ ಇವರು ಯಾರು ಸೈಂಟಿಸ್ಟ್ಗಳ? ಇವರು ಯಾರಾದರೂ ವಿಜ್ಞಾನಿಗಳಿದ್ದಾರಾ ಅಥವಾ ಯಾರಾದರೂ ಅಧಿಕೃತವಾಗಿ ಅಲ್ಲಿಯ ಹೊಗೆಯನ್ನು ಟೆಸ್ಟ್ ಮಾಡಿಸಿದಾರಾ? ನಾವು ಮಾಡಿಸಿದೀವಿ ನಗರ ಪಂಚಾಯತ್ ಕಡೆಯಿಂದ. ಆ ಬರ್ನಿಂಗ್ ಮಿಷನ್ ಆರಂಭವಾದಂಥ ಸಮಯದಲ್ಲಿ ಅದರ ಟೆಸ್ಟಿಂಗ್ ರಿಪೋರ್ಟನ್ನು ಕೂಡ ಪಡ್ಕೊಂಡಿದೆ. ಅಲ್ಲಿಯ ಹೊಗೆ ಏನು ಹೋಗ್ತಾ ಇದೆ ಅದರ ಟೆಸ್ಟಿಂಗ್ ರಿಪೋರ್ಟನ್ನು ಪಡ್ಕೊಂಡಿದ್ದೀವಿ ನಾವು. ಅದರ ಕಾರ್ಬನ್ ಪ್ರಮಾಣ ಇಷ್ಟರ ಒಳಗೆ ಇರಬೇಕು ಅಂತ ಏನಿದೆ ಅದರ ನಿಗದಿತ ಪ್ರಮಾಣದಲ್ಲಿದೆ. ಇವರು ಯಾರು ಹೇಳಲಿಕ್ಕೆ ಅದನ್ನು? ಇವತ್ತು ಜಿಲ್ಲೆಯಲ್ಲಿರ್ತಕ್ಕಂಥ ಎನ್ವಿರಾನ್ಮೆಂಟ್ ಇಂಜಿನಿಯರ್ಗಳು ಇದನ್ನು ಅಪ್ರಿಷಿಯೇಟ್ ಮಾಡಿದ್ದಾರೆ. ಅವರುಗಳು ಅಧಿಕೃತವಾದಂಥ ರಿಪೋರ್ಟ್ ಕೊಡುವಂಥವ್ರು, ಅವರುಗಳು ಅಪ್ರಿಷಿಯೇಟ್ ಮಾಡಿದ್ದಾರೆ ಈ ಪ್ರಾಜೆಕ್ಟನ್ನು. ಇಡೀ ರಾಜ್ಯದಲ್ಲಿ ಮೊದಲ ಬಾರಿಗೆ ಇಂಥ ಒಂದು ಪ್ರಯೋಗ ಆಗ್ತಾ ಇದೆ, ಇದನ್ನು ಪ್ರೋತ್ಸಾಹಿಸಬೇಕು ಅಂತೇಳಿ ನಮ್ಮ ಮುಂದಿನ ಯೋಜನೆಗಳಿಗೆ ಕೂಡ ಸ್ವತಃ ಜಿಲ್ಲಾಧಿಕಾರಿಗಳಿಗೆ ಶಿಫಾರಸು ಮಾಡಿ ಕಳಿಸಿದ್ದಾರೆ. ಈಗಿನ ಅರಣ್ಯ ಸಚಿವರಾಗಿರ್ತಕ್ಕಂಥ ಮಾನ್ಯ ಖಂಡ್ರೆ ಅವರು, ಅವರಿಗೆ ಇಲ್ಲಿಯ ವಿಷಯವನ್ನು ಗೊತ್ತಾಗಿ ಅವರು ಮಂಗಳೂರಿನ ಜಿಲ್ಲಾಧಿಕಾರಿಗಳಿಗೆ ಮಾಹಿತಿ ನೀಡಿ ಅಲ್ಲಿಂದ ರಿಪೋರ್ಟನ್ನು ತೆಗೆಸಿಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅವರ ಊರಲ್ಲಿ ಇಂಥದ್ದನ್ನು ಮಾಡಬೇಕು ಅಂತ ಹೇಳಿ. ಇದು ಇವರಿಗೆ ಕಣ್ಣಿಗೆ ಕಾಣೋದಿಲ್ಲ. ಹೊಗೆ ಬಾರದು ಇಲ್ಲಿ, ಹೊಗೆ ಆರಂಭದಲ್ಲಿ ಬರ್ತದೆ, ಎಲ್ಲ ಕಡೆ ಬರ್ತದೆ. ಆದರೆ ಆ ಹೊಗೆ ಅಪಾಯಕಾರಿ ಅನ್ನುವಂಥದ್ದು ಪ್ರಶ್ನೆ ಇರುವಂಥದ್ದು. ಖಾಲಿ ತೆಂಗಿನ ಗರಿಯನ್ನು ಇಟ್ಟು ಬೆಂಕಿ ಕೊಟ್ಟರು ಕೂಡ ಹೊಗೆ ಬರ್ತದೆ, ಆದರೆ ಅದು ಅಪಾಯಕಾರಿ ಅನ್ನುವಂಥದ್ದು ಪ್ರಶ್ನೆ ಇರುವಂಥದ್ದು. ಹೊಗೆ ಎಲ್ಲ ಕಡೆ ಬರ್ತದೆ. ಮತ್ತು ಈ ಆ ಹೊಗೆಯನ್ನು ಈಗ ಅಲ್ಲಿ ಸ್ಥಳೀಯವಾಗಿ ಕೆಳಗಡೆ ಬಿಡಬಾರ್ದು ಅನ್ನುವ ಕಾರಣಕ್ಕೋಸ್ಕರ ನಾವು ಚಿಮಣಿ ವ್ಯವಸ್ಥೆಯನ್ನು ಕೂಡ ಈಗ ಟೆಂಡರ್ ಕರೆದಿದೆ. ಚಿಮಣಿ ವ್ಯವಸ್ಥೆಗೆ ಅದನ್ನು ಮೇಲಕ್ಕೆ ಹೋಗಿ ಬಿಡುವಂಥ ಏನು ಫ್ಯಾಕ್ಟ್ರಿಗಳಲ್ಲಿ ಮೇಲಕ್ಕೆ ಹೋಗಿ ಬಿಡುವಂಥ ವ್ಯವಸ್ಥೆ ಇದೆ. ಅದೇ ರೀತಿ ಆ ಸಣ್ಣ ಹೊಗೆ ಆದರೂ ಕೂಡ ಅದು ಸ್ಥಳೀಯ ಜನಗಳಿಗೆ ತೊಂದರೆ ಆಗಬಾರ್ದು ಅನ್ನುವ ಕಾರಣಕ್ಕೋಸ್ಕರ ಚಿಮಿನಿ ಮಾಡಲಿಕ್ಕೋಸ್ ಮಾಡಲಿಕ್ಕೋಸ್ಕರ ಡಿ ಸಿಗೆ ಅಪ್ರೂವಲ್ಗೆ ಹೋಗಿದೆ. ಮುಂದಿನ ಒಂದು ನಾಲ್ಕೈದು ವಾರಗಳಲ್ಲಿ ಅದು ಅಪ್ರೂವಲ್ ಆಗಿ ಬರಲಿಕ್ಕಿದೆ, ಟೆಂಡರ್ ಪ್ರೋಸೆಸ್ ಆಗಲಿಕ್ಕಿದೆ. ಮತ್ತು ಸ್ಪಷ್ಟವಾಗಿ ನಾವು ಮೊದಲಿಂದಲೂ ಹೇಳಿದ್ದೇವೆ, ಈಗಲೂ ಹೇಳ್ತಾ ಇದ್ದೇವೆ, ಇವತ್ತಲ್ಲ ನಾಳೆ ಆ ಕಲ್ಚರ್ಪೆಯಲ್ಲಿ ಏನು ಲೆಗೆಸಿ ವೇಸ್ಟ್ ಈಗ ಸ್ಟಾಕ್ ಆಗಿದೆ ಅದನ್ನು ಕ್ಲಿಯರ್ ಮಾಡಿಕೊಡುವಂಥ ಎಲ್ಲ ವ್ಯವಸ್ಥೆಗಳನ್ನು ನಾವು ಖಂಡಿತವಾಗಿ ಮಾಡಲಿಕ್ಕಿದ್ದೇವೆ. ಇವರುಗಳ ಒತ್ತಾಯದಿಂದ ಅಲ್ಲ, ಅದು ನಮ್ಮ ಬದ್ಧತೆ. ನಾನು ಆವಾಗಲೇ ಹೇಳಿದ್ದೇನೆ, ನಾನು ಮೊದಲ ಇದರಲ್ಲಿ ಕೂಡ ಹೇಳಿದ್ದೇವೆ, ನಾವು ಏನು ಬದ್ಧತೆಯಿಂದ ಕೆಲಸ ಮಾಡಿದ್ದೇವೆ ಅದನ್ನು ಮಾಡಿ ತೋರಿಸಿದ್ದೇವೆ. ಆ ಫಲವನ್ನು ಅವರು ತಿನ್ನಬೇಕು. ಆ ಇದು ನೋವಿನ ಮಾತು, ಆ ಫಲವನ್ನು ಅವರು ತಿನ್ನಬೇಕು. ಕಲ್ಚರ್ಪೆಯಲ್ಲಿ ಚಿನ್ನದ ಮೊಟ್ಟೆ ಇಡಲಿಕ್ಕೆ ನಾನು ವೈಯಕ್ತಿಕವಾಗಿ ಕೇಳ್ಬೋದು, ಗೋಕುಲ್ ದಾಸ್ ಅವರೇ ನೀವೆಷ್ಟು ಪ್ರಾಮಾಣಿಕರಿದ್ದೀರಿ ಅಂತ, ಎಷ್ಟು ಪ್ರಾಮಾಣಿಕರಿದ್ದೀರಿ ಅನ್ನುವಂಥ ಪ್ರಶ್ನೆಯನ್ನು ನಾನು ಮಾಡ್ತೇನೆ. ನಗರ ಪಂಚಾಯತ್ಗೆ ಬರಬೇಕಾದ ಕಸದ ಚಾರ್ಜನ್ನು ಸಂತೆಯ ಏಲಂನಲ್ಲಿ, ಸಂತೆಯ ಏಲಂನಲ್ಲಿ ರಥಬೀದಿಯ ಧರ್ಮಸ್ಥಳ ದೇವಸ್ ಧರ್ಮಸ್ಥಳದ ಜಾಗದವರೆಗೆ ದೇವಸ್ಥಾನದವರು ಏಲಂ ಮಾಡ್ತಾರೆ, ಹಿಂದೆ ಕೆಳಗಿನವರೆಗೆ ಏಲಂ ಮಾಡ್ತಾರೆ, ಇಲ್ಲ ಅದು ಸಾರ್ವಜನಿಕ ಜಾಗ ಅಂತ ಹೇಳಿ ವಾದ ಮಾಡಿ ಅಲ್ಲಿಯವರೆಗೆ ಮಾತ್ರ ಏಲಂ ಆಗುವ ಹಾಗೆ ಮಾಡಿ ಕೆಳಗಿನ ಅಂಗಡಿಗಳಿಂದ ದುಡ್ಡು ವಸೂಲು ಮಾಡ್ತಾರಲ್ಲ ಇವರು. ಇದು ಪ್ರಾಮಾಣಿಕತೆಯ? ಕಳೆದ ಬಾರಿ ಪ್ರಕಾಶ್ ಚಿತ್ರಮಂದಿರದ ಇಡೀ ವಠಾರವನ್ನು ವಹಿಸಿಕೊಂಡು ಅಲ್ಲಿ ಜೂಜು ಆಡಿಸಿ, ಜೂಜಾಟವನ್ನು ಮಾಡಿಸಿ ಅಲ್ಲಿ ಇದನ್ನು ದುಡ್ಡು ಸಂಪಾದನೆ ಮಾಡಿದಾರಲ್ಲ. ನಗರ ಪಂಚಾಯತಿಗೆ ಲಿಖಿತವಾಗಿ ಬರೆದು ಕೊಟ್ಟಿದ್ದಾರೆ, ನಾನು ಕಸದ ನಿರ್ವಹಣೆ ಶುಲ್ಕವನ್ನು ನಾನು ಪಾವತಿ ಮಾಡ್ತೇನೆ, ನೀವು ವಸೂಲು ಮಾಡಬಾರ್ದು, ಅಲ್ಲಿಯ ಇವರಿಂದ ವಸೂಲು ಮಾಡಬಾರ್ದು ಲಿಖಿತವಾಗಿ ಬರೆದು ಕೊಟ್ಟಿದ್ದಾರೆ. ಎಷ್ಟು ದುಡ್ಡನ್ನು ಕಟ್ಟಿದ್ದೀರಿ? ನಾನು ಪ್ರಶ್ನೆ ಮಾಡ್ತೇನೆ ನಗರ ಪಂಚಾಯತಿಗೆ, ನೀವು ಎಷ್ಟು ದುಡ್ಡನ್ನು ಕಟ್ಟಿದ್ದೀರಿ? ಒಂದು ರೂಪಾಯಿ ಕಟ್ಟಿದ್ದೀರಾ ನೀವು ಕಸ ನಿರ್ವಹಣೆ ಶುಲ್ಕವನ್ನು? ನೀವು ಕಸದ ಬಗ್ಗೆ ಮಾತಾಡ್ತೀರಲ್ಲ, ನಗರ ಪಂಚಾಯತ್ಗೆ ದ್ರೋಹ ಮಾಡಿದಿರಲ್ಲ ನೀವು, ವಂಚನೆ ಮಾಡಿದ್ರಲ್ಲ, ಮಾಡಿಲ್ವಾ ನೀವು? ಕಟ್ಟೆಯ ಹತ್ರ ಇರತಕ್ಕಂಥ ಅಂಗಡಿಗಳವರಿಂದ ಐದು ಸಾವಿರ, ಆರು ಸಾವಿರ, ಏಳು ಸಾವಿರ ರೂಪಾಯಿ ವಸೂಲು ಮಾಡಿ ಡೆಕೋರೇಷನಿಗೆ ಖರ್ಚಾಗ್ತದೆ ಅಂತ ಹೇಳಿ ನಗರ ಪಂಚಾಯತ್ನವರು ಕಲೆಕ್ಷನಿಗೆ ಹೋದಾಗ ಅವರು ಪಾಪದವರು ಹೇಳ್ತಾರಲ್ಲ, ನಮ್ಮಿಂದ ಏಳು ಸಾವಿರ ರೂಪಾಯಿ ತಗೊಂಡಿದ್ದಾರೆ, ನಮ್ಮಿಂದ ಎಂಟು ಸಾವಿರ ರೂಪಾಯಿ ತಗೊಂಡಿದ್ದಾರೆ ಅಂತ ಬಡ ವ್ಯಾಪಾರಿಗಳು ಹೇಳ್ತಾರಲ್ಲ, ಈ ದುಡ್ಡು ನುಂಗ್ಲಿಲ್ಲ ನೀವು. ನೀವು ನಮಗೆ ಪ್ರಾಮಾಣಿಕತೆಯ ಪ್ರಶ್ನೆಯನ್ನು ಮಾಡ್ತೀರಿ. ನಿಮ್ಮ ಒಂದೊಂದು ಇತಿಹಾಸವನ್ನು ಬಿಚ್ಚಿಡ್ಲಿಕ್ಕೆ ಗೊತ್ತಿದೆ ನಮಗೆ, ಒಂದೊಂದು ಇತಿಹಾಸ ಬಿಚ್ಚಿಡ್ಲಿಕ್ಕೆ ಗೊತ್ತಿದೆ. Sullia ದ ರಸ್ತೆ ಉದ್ದಕ್ಕೂ ನಿಮ್ಮ ಇತಿಹಾಸ ಹೇಳ್ಕೊಂಡು ಹೋಗ್ಬೋದು, ನಾವು ಅದನ್ನು ಪ್ರಶ್ನೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಸ್ವಲ್ಪ ಇನ್ನೊಬ್ಬರ ಬಗ್ಗೆ ಮಾತಾಡಬೇಕಿದ್ರೆ ಎಚ್ಚರ ಇರಲಿ ನಿಮಗೆ. ಈ ಮಾತನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ನಿಮಗೆ ಗೊತ್ತಿದೆ, ನಾವು ಕಸವನ್ನು ಇಲ್ಲಿಂದ ಸಾಗಿಸಬೇಕಿದ್ರೆ ತಿಂಗ್ ಕೆ ಜಿಗೆ ಆರೂವರೆ ರೂಪಾಯಿ ಕೋಟಿತ್ತು. ಅದನ್ನು ನಾಲ್ಕು ಕಾಲು ರೂಪಾಯಿಗೆ ನಾವು ಚರ್ಚೆ ಮಾಡಿ ಇಳಿಸಿ, ಏನೇನೋ ಸರ್ಕಸ್ ಮಾಡಿ ನಾಲ್ಕು ಕಾಲು ರೂಪಾಯಿ ಇಳಿಸಿ ನಗರ ಪಂಚಾಯತಿಗೆ ಅಷ್ಟು ಲಾಭವನ್ನು ಮಾಡಿಕೊಟ್ಟಿದ್ದೇವೆ. ನಮಗೆ ಅದರಲ್ಲಿ ಕಮಿಷನ್ ಹೊಡಿಬೋದಾಗಿತ್ತು, ಹೊಡಿಬೋದಾದರೆ ಯಾರು ಪ್ರಶ್ನೆ ಮಾಡ್ತಿರಲಿಲ್ಲ. ಹೇಗಾದರೂ ಮಾಡಿ ಕಸ ಸಾಗಿಸಿ ಅಂತ ನಮಗೆ ಡಿ ಸಿ ಅವರು ಹೇಳಿದರು. ಎಂಟು ರೂಪಾಯಿ ಆದರೂ ಸರಿ, ಆರು ರೂಪಾಯಿ ಆದರೂ ಸರಿ, ಕಸ ಖಾಲಿ ಮಾಡಿ ಅಂತ. ನಾವು ಅದನ್ನು ಮಾಡ್ಲಿಕ್ಕೆ ಹೋಗಿಲ್ಲ, ನಾವು ಅದನ್ನು ನಾಲ್ಕು ಕಾಲು ರೂಪಾಯಿಗೆ ಇಳಿಸಿದ್ದೇವೆ. ಈಗ ಈಗಿನ ವ್ಯವಸ್ಥೆ ಹೇಗಿದೆ ಅಂತ ಕೇಳಿದರೆ, ನಮ್ಮಲ್ಲಿ ಏಯ್ಟಿ ಪರ್ಸೆಂಟ್ ಕಸವನ್ನು ಯಾವುದೇ ಖರ್ಚಿಲ್ಲದೆ ಅವರೇ ತಗೊಂಡು ಹೋಗ್ತಾ ಇದ್ದಾರೆ. ಈಗ ವ್ಯವಸ್ಥೆ ಬದಲಾಗಿದೆ. ಮೊನ್ನೆ ಮೊನ್ನೆ ಇನ್ನೊಬ್ಬರು ಬಂದಿದ್ರು, ಮಡಿಕೇರಿಯಲ್ಲಿ ಮಾಡ್ತಾ ಇದ್ದೇವೆ ನಾವು, ಕಸ ತಗೊಂಡು ಹೋಗುದು ಮಾತ್ರ ಅಲ್ಲ, ಪಂಚಾಯತಿಗೆ ಹತ್ತು ಸಾವಿರ ಕೊಡ್ತೀವಿ ಅಂತ ಹೇಳುವಂಥ ಸ್ಥಿತಿ ಬಂದಿದೆ. ಇವತ್ತು ವ್ಯವಸ್ಥೆಗಳು ಬದಲಾಗ್ತಾ ಇದೆ, ದಿನದಿಂದ ದಿನಕ್ಕೆ ಬದಲಾಗುತ್ತೆ. ಇವತ್ತಿನ ವ್ಯವಸ್ಥೆ ನಾಳೆಗೆ ಇರುತ್ತಲ್ಲ, ನಾಳೆ ಬೆಟರ್ ಇನ್ನೊಂದು ವ್ಯವಸ್ಥೆಗಳು ಬರ್ಬೋದು. ಆದರೆ ಅದಕ್ಕೆ ಸರಿಯಾದ ಪೂರಕವಾದಂಥ ವ್ಯವಸ್ಥೆಯನ್ನು ನಾವು ಜೋಡಿಸಿಕೊಂಡು ನಮ್ಮ ಪೌರಕಾರ್ಮಿಕರಿಗೆ ಏನು ಕೆಲಸ ಕೊಡಬೇಕು, ಏನು ಕೆಲಸ ಕೊಡಬಾರ್ದು, ಇದನ್ನು ನಿಶ್ಚಯ ಮಾಡಿಕೊಂಡು ಮಾಡಬೇಕಲ್ಲದೆ ಬಂದು ಅಂತ ಹೇಳಿದ ಕೂಡಲೇ ನಾವು ಮಾಡ್ಲಿಕ್ಕೆ ಡಿಸಿಷನ್ ತಗೊಳ್ಳಿಕ್ಕೆ ಆಗಲ್ಲ. ಅಧ್ಯಕ್ಷರು ಎರಡು ಮೂರು ಸರ್ತಿ ಅವರ ಜೊತೆ ಮಾತಾಡಿದರೆ ಸಮಾಧಾನ ಆಗಿಲ್ಲ ಅಲ್ವಾ ಅಧ್ಯಕ್ಷರೇ? ಹಾಗಿರುವಾಗ ಈ ವ್ಯವಸ್ಥೆಯನ್ನು ಬದಲಾಯಿಸುವಂಥ ಬದ್ಧತೆ ನಮಗಿದೆ. ಕಲ್ಚರ್ ತುಂಬ ಜನಕ್ಕೆ ಈಗ ಸಹಜವಾಗಿ ದುಗಡ್ಕದಲ್ಲಿ ಕಸ ಹಾಕದ ನಿರ್ವಹಣೆಗೆ ಜಾಗ ಹುಡುಕಿದಂಥ ಸಂದರ್ಭದಲ್ಲಿ ಅಲ್ಲಿಂದ ವಿರೋಧ ಬಂತು. ಯಾಕಂತ ಹೇಳಿದರೆ ನಾನು ನಗರ ಪಂಚಾಯತ್ನ ಸಾಮಾನ್ಯ ಸಭೆಯಲ್ಲಿ ಇದ್ದ ಪತ್ರಕರ್ತರಿಗೆ ಗೊತ್ತಿದೆ, ನಾನು ಸ್ಪಷ್ಟವಾಗಿ ಹೇಳಿರುವಂಥದ್ದು, ನಾವು ಒಳ್ಳೆಯ ಮಾಡೆಲನ್ನು ಕೊಟ್ಟರೆ ಜನ ಒಪ್ಪಿಕೊಳ್ತಾರೆ, ಆದರೆ ನಮಗಿರ್ತಕ್ಕಂಥ ಮಾಡೆಲ್ ಯಾವುದು ಅಂತ ಕೇಳಿದರೆ ಕಲ್ಚರ್, ಈಗ ಇರ್ತಕ್ಕಂಥ ಕಲ್ಚರ್. ಆ ಮಾಡೆಲನ್ನು ನಾವು ತೋರಿಸಿದರೆ ಯಾವುದೇ ಸ್ಥಳದ ವ್ಯಕ್ತಿ ಕೂಡ ಅದನ್ನು ಆ ಕಸವನ್ನು ಬರಬೇಕು ಅಂತೇಳಿ ಒಪ್ಪಿಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಎಲ್ಲರೂ ಶತಾಯಗತಾಯ ವಿರೋಧ ಮಾಡ್ತಾರೆ. ಆದರೆ ನಾವು ಒಳ್ಳೆಯ ಮಾಡೆಲನ್ನು ತೋರಿಸಬೇಕು, ಅದನ್ನು ಕಲ್ಚರ್ಪೆಯಲ್ಲೇ ನಾವು ಮಾಡಿ ತೋರಿಸಬೇಕು. ಯಾಕಂದ್ರೆ ನಮಗೆ ಅಧಿಕೃತವಾಗಿ ಮಂಜೂರಾದಂಥ ಜಾಗ ಇದೆ. ಹಾಗಾಗಿ ಆ ಒಳ್ಳೆಯ ಮಾಡೆಲ್ ನಾವು ಕಲ್ಚರ್ಪೆಯಲ್ಲಿ ಮಾಡಿ ಆ ತೆರವಾದಂತಹ ಕಸದ ಜಾಗದಲ್ಲಿ ನಾವು ಹಸಿರನ್ನು ನೆಟ್ಟರೆ ಮಾತ್ರ ಆವಾಗ ಜನಗಳಿಗೆ ವಿಶ್ವಾಸ ಬರುವಂಥದ್ದು. ಆ ಕೆಲಸವನ್ನು ನಾವು ಮಾಡಬೇಕು ಅನ್ನುವಂಥ ಮಾತನ್ನು ನಾನು ನಗರ ಪಂಚಾಯತ್ನಲ್ಲಿ ಹೇಳಿದ್ದೇನೆ ಹೊರತು ಕಲ್ಚರ್ಪೆಯ ಜನಗಳ ಮೇಲೆ ನನಗಿರ್ತಕ್ಕಂಥ ಪ್ರೀತಿ ಬಹುಶಃ ಆ ಎರಡು ವ್ಯಕ್ತಿಗಳಿಗೆ ಇಲ್ಲ. ಇರ್ತಿದ್ರೆ ಅವರು ಈ ಮಾತನ್ನು ಆಡ್ತಿರ್ಲಿಲ್ಲ. ಇವತ್ತು ಕಲ್ಲು ತಗೊಂಡೋಗಿ ಅಡ್ಡ ಹಾಕಿದ್ದಾರೆ, ಅಸೌಖ್ಯ ಆಯಿತು, ಆಂಬ್ಯುಲೆನ್ಸ್ ಎಲ್ಲಿಂದ ಹೋಗಬೇಕು? ಅಧಿಕಾರಿಗಳು ಇದನ್ನು ಮಾತಾಡ್ತಾ ಇಲ್ಲ. ಮೊನ್ನೆ ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆ ಮಾಡ್ತೇವೆ ಅಂತ ಹೇಳಿದಾಗ ಹೋಗಿ ಅವರನ್ನು ಮನವೊಲಿಸಿ ಬಂದ್ರಲ್ಲ ಅಧಿಕಾರಿಗಳು. ಈಗ ಕಲ್ಲು ಹಾಕಿ ಬಂದಿದ್ದಾರೆ, ಅದನ್ನು ತೆಗಿಲಿಕ್ಕೆ ಹೋಗ್ತಾ ಇಲ್ಲ ನಮ್ಮ ಅಧಿಕಾರಿಗಳು. ಎಂಥ ವ್ಯವಸ್ಥೆ ಇದೆ ಇದು? ಆಡಳಿತ ವ್ಯವಸ್ಥೆ ಸತ್ತೋಗಿದೆಯಾ? ಸರ್ವಾಧಿಕಾರ ಅಥವಾ ಎನ್ಯಾರ್ದು ಇದು ವ್ಯವಸ್ಥೆಗಳು ನಡೀತಾ ಇದೆಯಾ? ಇದು ನಕ್ಸಲಿಸಮಿನ ದಾರಿ. ಕಲ್ಲು ಅಡ್ಡ ಇಡುವಂಥದ್ದು, ಹಲ್ಲೆ ಮಾಡುವಂಥದ್ದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮಾಡಲಿ, ಹೋರಾಟ ಮಾಡಲಿ, ನ್ಯಾಯಯುತವಾಗಿ ಕೋರ್ಟಿಗೆ ಹೋಗಲಿ, ದೂರು ಕೊಡಲಿ, ಡಿ ಸಿಗಳಿದ್ದಾರೆ ದೂರು ಕೊಡಲಿ, ಪರಿಹಾರ ಕಂಡುಕೊಡುವ. ಆದರೆ ಕಲ್ಲಿಟ್ಟು ರಸ್ತೆಗೆ ಅಡ್ಡ ಇಡುವಂಥದ್ದು ಯಾವ ಪ್ರಜಾಪ್ರಭುತ್ವ? ನಮ್ಮ ಪೌರ ಕಾರ್ಮಿಕರಿಗೆ ಬೆದರಿಕೆ ಹಾಕುವಂಥದ್ದು ಯಾವ ಪ್ರಜಾಪ್ರಭುತ್ವ? ಇವತ್ತು ನಾವೇನಲ್ಲಿ ಕಾಂಪೌಂಡ್ ಹಾಕಿ ಅಲ್ಲಿ ಯಾರು ಒಳಗೆ ಬರಬಾರ್ದು, ಅಲ್ಲಿ ಕೆಲಸಗಳು ಸುಸೂತ್ರವಾಗಿ ನಡಿಬೇಕು ಅಂತ ಏನು ಪ್ರಯತ್ನ ಹಾಕಿದ್ದೇವೆ, ಅದರಿಂದಾಗಿ ಅವರಿಗೆ ತೊಂದರೆ ಆಗಿದೆ. ಇಲ್ಲಾಂದ್ರೆ ಬೇಕಾಬಿಟ್ಟಿಯಾಗಿ ಒಳಗಡೆ ಹೊರಗಡೆ ಓಡಾಡಿಕೊಂಡು ಅಲ್ಲಿಯ ನೌಕರರನ್ನು ಜ ಜಬರ್ದಸ್ತ್ ಮಾಡಿಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ನಾವು ಅದನ್ನು ಮಾಡೋದಕ್ಕೆ ಅವಕಾಶ ಕೊಟ್ಟಿಲ್ಲ, ಅದಕ್ಕೋಸ್ಕರ ಅವರಿಗೆ ಈಗ ಸಿಟ್ಟು. ಮೊದಲು ಇದೇ ಭಾಗದಲ್ಲಿ ಅಲ್ಲಿ ಇರ್ತಕ್ಕಂಥ ಪೌರಕಾರ್ಮಿಕರನ್ನು ತಮ್ಮ ತೋಟದ ಕೆಲಸಕ್ಕೆ ಕರ್ಕೊಂಡು ಹೋಗ್ತಾ ಇದ್ರು, ಇದಕ್ಕೆ ಈಗ ಸಿಗ್ತಾ ಇಲ್ಲ ಅವರು. ಇದು ಸಮಸ್ಯೆ ಇರುವಂಥದ್ದು. ಹಾಗಾಗಿ ಈ ರೀತಿಯ ಬೆದರಿಕೆ ತಂತ್ರವನ್ನು ಅಥವಾ ಇನ್ಯಾರದೋ ಮೇಲೆ ಕೆಸರೆರಚುವ ತಂತ್ರವನ್ನು ಬಿಟ್ಟು ಬಿಡಲಿ. ಆ ಕೆಸರೆರಚುವುದನ್ನು ನಾವು ಕೆಸರನ್ನು ತೆಗೆಯುವಂಥ ಕೆಲಸ ಖಂಡಿತವಾಗಿ ಮಾಡ್ತೇವೆ. ಅದನ್ನು ಪ್ರಮಾಣದ ಮೂಲಕನೇ ನಾನು ಮಾಡ್ತೇನೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ G L Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ.
ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.